ಸನಾತನ ಧರ್ಮದ ಸಾರವಾಕ್ಯ ಅರಿತರೆ ಹಿಂದೂ ಧರ್ಮ ಅರ್ಥವಾಗುತ್ತದೆ. ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ. ಜಗತ್ತಿನಲ್ಲಿ ಸತ್ಯ ಒಂದೇ, ಮಾರ್ಗಗಳು ಅನೇಕ, ದೇವರು ಒಬ್ಬನೇ, ನಾಮರೂಪಗಳು ಹಲವು. ಇದೇ ಸನಾತನ ಧರ್ಮದ ಸಾರವಾಕ್ಯ. ಇದನ್ನು ಅರಿತರೆ ಹಿಂದೂ ಧರ್ಮ ಸುಲಭವಾಗಿ ಅರ್ಥವಾಗುತ್ತದೆ ಎಂದು ಹರಿಹರಪುರ ಮಠದ ಸ್ವಯಂ ಪ್ರಕಾಶ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ಹೇಳಿದ್ದಾರೆ. ಮಂಗಳವಾರ ಸಂಜೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದ ವತಿಯಿಂದ ಆಯೋಜಿಸಿದ್ದ ದತ್ತಮಾಲಾ ಸಂಕೀರ್ತನಾ ಯಾತ್ರೆಯನ್ನ ಉದ್ಘಾಟಿಸಿ ಆಶೀರ್ವಚನ ನೀಡಿದ ಅವರು, ಭಾರತೀಯ ಸಂಸ್ಕೃತಿ ಎಂದರೆ ವಿಭಿನ್ನತೆಯಲ್ಲಿ ಏಕತೆಯ ಸಂದೇಶ. ದ್ವೇಷ ಅಸೂಯೆಯಿಂದ ದೇಶ ಕಟ್ಟಲಾಗುವುದಿಲ್ಲ. ಪರಸ್ಪರ ಪ್ರೀತಿ, ವಿಶ್ವಾಸ, ಸಮನ್ವಯವೇ ದೇಶ ಮತ್ತು ಸಂಸ್ಕೃತಿಯನ್ನ ಉಳಿಸುವ ಮಾರ್ಗ ಎಂದು ಹೇಳಿದ್ದಾರೆ. ಹಿಂದೂ ಎಂಬುದು ಭೌಗೋಳಿಕ ಪದ, ಅದರ ಮೂಲ ಸನಾತನ ಧರ್ಮ ಎಂದು ಸ್ವಾಮೀಜಿ ಸ್ಪಷ್ಟಪಡಿಸಿದ್ದಾರೆ. ಗೋರಕ್ಷಾ ಪ್ರಮುಖ ಮುರಳೀಕೃಷ್ಣ ಮಾತನಾಡಿ, ಹಿಂದೂ ಸಮಾಜ ಗಟ್ಟಿಯಾಗಿ ಸಂಕಲ್ಪ ಮಾಡಿದರೆ ಯಾರಿಂದಲೂ ದ್ರೋಹ ಸಾಧ್ಯವಾಗುವುದಿಲ್ಲ. ನಾಲ್ಕುನೂರು ವರ್ಷಗಳ ಹೋರಾಟದ ಫಲವಾಗಿ ಇಂದು ರಾಮಮಂದಿರ ರಾಷ್ಟ್ರಮಂದಿರದ ಸ್ವರೂಪದಲ್ಲಿ ನಿರ್ಮಾಣವಾಗಿದೆ. ಇತ್ತೀಚೆಗೆ ಹದಿನೆಂಟು ಅಡಿ ಎತ್ತರದ ಭಗವಾನ್ ಧ್ವಜ ಹಾರಾಡುವಂತೆ ರಾಮರಾಜ್ಯ ಸಂಕಲ್ಪವಿಡಲಾಗಿದೆ. ಭಾರತ ಜಗದ್ಗುರುವಾಗುವುದು ನಿಶ್ಚಿತ ಎಂದು ಹೇಳಿದ್ದಾರೆ. ಇದಕ್ಕೂ ಮುನ್ನ ಗಂಗನಮಕ್ಕಿ ಗಣಪತಿ ದೇವಸ್ಥಾನದಿಂದ ಲಯನ್ಸ್ ವೃತ್ತದವರೆಗೆ ದತ್ತ ಭಕ್ತರು ಜ್ಯೋತಿ ಹಿಡಿದು ಶೋಭಾಯಾತ್ರೆಯಲ್ಲಿ ಭಕ್ತಿಭಾವದಿಂದ ಸಾಗಿದರು. ಕಾರ್ಯಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ನ ತಾಲೂಕಾ ಅಧ್ಯಕ್ಷ ಸುದೇವ ಗುತ್ತಿ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ಅಶ್ವಥ್ ಬೆಟ್ಟಿಗೆರೆ, ಅಭಿಲಾಷ್ ಉಗ್ಗೇಹಳ್ಳಿ, ಕಾರ್ಯದರ್ಶಿ ಪ್ರಶಾಂತ ಹಂಡಗುಳಿ, ಸಂಯೋಜಕ ಸಂತೋಷ್, ಸಹ ಸಂಯೋಜಕ ಕಾರ್ತಿಕ್, ಜಿಲ್ಲಾ ಉಪಾಧ್ಯಕ್ಷ ಮಹೇಶ್ ಸಾಲುಮರ, ಗೋರಕ್ಷಾ ಪ್ರಮುಖ ಅಜಿತ್ ಜೈನುಬೈಲು ಮತ್ತಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, PrajaPower Tv, ಮೂಡಿಗೆರೆ.
ಅನಾಚಾರಕ್ಕೆ, ಭಯೋತ್ಪಾದನೆಗೆ, ಮತಾಂತರಕ್ಕೆ ಎಲ್ಲದಕ್ಕೂ ಪ್ರಧಾನವಾಗಿರ್ತಕ್ಕಂಥ ಒಂದು ಕಾರಣ ಆಗಿರುತ್ತದೆ. ಕೇಳ್ಬೋದು, ಹೌದಾ? ಶಿವನು ದೇವರಂತ ಒಪ್ಕೊಂಡ್ರೆ ಮತಾಂತರ ಯಾಕೆ ಮಾಡಬೇಕು? ಅವಶ್ಯಕತೆ ಏನೇ ಇದೆಯಲ್ರಿ? ಶಿವನು ದೇವರು, ಕೃಷ್ಣನು ದೇವರಂತ ಒಪ್ಕೊಂಡ್ರೆ ಬೇರೆಯವರು ಮತಾಂತರದ ಅವಶ್ಯಕತೆ ಇಲ್ವಲ್ಲ. ಆದ್ದರಿಂದ ಸತ್ಯ ಒಂದೇ, ಮಾರ್ಗವೂ ಕೇವಲ ಒಂದೇ ಎನ್ನುವ ಸೀಮಿತವಾದ ಅಭಿಪ್ರಾಯವೇ ಪ್ರಪಂಚದಲ್ಲಿ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ನಡೀತಾ ಇರತಕ್ಕಂಥ ಎಲ್ಲ ರೀತಿಯ ಅಶಾಂತಿಗೆ ಪ್ರಧಾನವಾದ ಒಂದು ಕಾರಣ ಆಗಿರುತ್ತದೆ. ಗೊತ್ತಿರಬೇಕು ನಮಗೆಲ್ಲರಿಗೂ. ಆದರೆ ನಾವು ಸನಾತನ ಹಿಂದೂ ಧರ್ಮಿಗಳು ಅತ್ಯಂತ ವಿಶಾಲವಾಗಿರ್ತಕ್ಕಂಥ ದೃಷ್ಟಿಕೋನ ಇಟ್ಟುಕೊಂಡು ಸಮಾಜದಲ್ಲಿ ನಾವು ವೈವಿಧ್ಯವನ್ನು ಹಾಗೂ ಬಹುತ್ವವನ್ನು. ಇವತ್ತೇನಾಗ್ತಾ ಇದೆ, ಬೌದ್ಧ ನಮ್ಮವರಲ್ಲ ಅಂತ ಯೋಚನೆ ಮಾಡಿ ಇಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮೆಲ್ಲ ಋಷಿ ಮುನಿಗಳ ಒಂದು ಪರಂಪರೆ ಬಂದಿರತಕ್ಕಂಥ ಆಚಾರ್ಯರು ಭಗವಾನ್ ಬುದ್ಧರನ್ನ ಸ್ಪಷ್ಟವಾಗಿ ಮಹಾವಿಷ್ಣುವಿನ ಒಂಬತ್ತನೇ ಅವತಾರ ಅಂತ ಹೇಳಿದ್ದಾರೆ. ತಿಳ್ಕೊಳ್ಳಿ, ಆದಿಶಂಕರ ಭಗವತ್ಪಾದ ಹೇಳ್ತಾ ಇದ್ದಾರೆ ಸಾವಿರಾರು ವರ್ಷಗಳ ಹಿಂದೆ, ಈಗಿಂದ ಅಲ್ಲ. ನಾವ್ ಹೇಳ್ತಕ್ಕಂಥ ಮಾತು ಈಗಿನ ಹೇಳ್ತಾ ಇದ್ದಾರೆ, ಇಲ್ಲ, ಸಾವಿರಾರು ವರ್ಷಗಳ ಹಿಂದೆ. ಸರ್ವಜ್ಞಸ್ಯ ಭಗವತೋ ವಾಸುದೇವಸ್ಯ ಇತಿಹಾಸ ಪುರಾಣಯೋಃ ಬುದ್ಧತ್ವ ಪ್ರಸಿದ್ಧೇಹೇ. ಇದು ಹೇಳಿದ ಸ್ವಾಮಿ ಸಾವಿರಾರು ವರ್ಷದ ಹಿಂದೆ, ಇವತ್ತಿಂದಲ್ಲ ಮಾತು. ಆದಿಶಂಕರ ಭಾಷ್ಯವನ್ನು ತೆಗೆದು ನೋಡಿ. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ, ಸಮ್ಮೋಹಾಯ ಸುರದ್ವಿಷ. ಇವರೆಲ್ಲ ಹೇಳ್ತಾ ಇದ್ದಾರೆ ಭಗವಾನ್ ಬುದ್ಧ ಮಹಾವಿಷ್ಣುವಿನ ಒಂಬತ್ತನೇ ಅವತಾರ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಅವರ ತತ್ವವನ್ನ ಯಥಾವತ್ತಾಗಿ ತೆಗೆದುಕೊಳ್ಳಿಕ್ಕೆ ಯಾರಿಗೂ ಅಷ್ಟೊಂದು ಸಮ್ಮತ ಇಲ್ಲ. ಯಾಕೆ ದ್ವಂದ್ವ ಇದೆ, ವಿರೋಧಾಭಾಸ ಇದೆ, ವೈರುಧ್ಯ ಇದೆ, ಅದರ ಅಂತರಾರ್ಥ ಬೇರೆ ಇದೆ ಹೊರತು ಯಥಾರ್ಥವಾಗಿ ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಎಲ್ಲರೂ ಹೇಳಿದ್ದಾರೆ.
ಹೋದ್ರೆ ಮುಂದೆ ಹಿಂದೂ ಸಮಾಜ ಇದೇ ರೀತಿ ಉಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಬದಲಾವಣೆ ಆಗ್ಲೇಬೇಕಿದೆ. ಹಿಂದೂ ಸಮಾಜ ನಿಶ್ಚಯ ಮಾಡಬೇಕಾಗಿದೆ. ಹಿಂದೂ ಸಮಾಜದ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿಯನ್ನ ಇಟ್ಟುಕೊಂಡು ಯಾರೋ ಒಬ್ಬ ಕೈ ಮಾಡ್ತಾನೆ, ಹಿಂದೂ ಸಮಾಜದ ನಂಬಿಕೆಗಳಿಗೆ ಹಿಂದೂ ಸಮಾಜ ಅತ್ಯಂತ ಶ್ರೇಷ್ಠ ಅಂತ ನಂಬಿಕೊಂಡು ಬಂದಿರತಕ್ಕಂಥ ಸಂತರುಗಳಿಗೆ, ಮಠ ಮಂದಿರಗಳಿಗೆ ಯಾರೋ ಒಬ್ಬ ಏನೋ ಹೆಸರಿಟ್ಕೊಂಡು ಯೂಟ್ಯೂಬ್ ನಲ್ಲಿ ಏನೋ ಮಾತಾಡ್ತಾನೆ ಅಂತ ಹೇಳ್ತೇನೆ ನಾನು. ಅಂತವರಿಗೆ ಅಂತವರು ಬೈಲಿಕ್ಕೆ ಕೈ ಬಾರದ ರೀತಿಯಲ್ಲಿ, ಮಾತಾಡ್ಲಿಕ್ಕೆ ನಾಲಿಗೆ ಇರದ ರೀತಿಯಲ್ಲಿ ಯೋಚನೆ ಮಾಡ್ಲಿಕ್ಕೆ ಹಿಂದೂ ಸಮಾಜ ನಿಶ್ಚಯ ಮಾಡಿದ್ರೆ, ಹಿಂದೂ ಸಮಾಜ ಈ ರೀತಿಯ ನಿಶ್ಚಯವನ್ನು ಒಮ್ಮೆ ಮಾಡಿ ಗರ್ಜನೆಯನ್ನು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜದ ದ್ರೋಹವನ್ನ ಮಾಡುವಂತ ಶಕ್ತಿಗಳು ಈ ದೇಶದಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅನೇಕ ಉದಾಹರಣೆಗಳಿವೆ. ಕ್ಷಾತ್ರ ತೇಜಸ್ಸಿನ ಹಿಂದೂ ಸಮಾಜ ಆ ಕ್ಷಾತ್ರ ತೇಜಸ್ಸನ್ನು ಪ್ರಕಟೀಕರಣಗೊಳಿಸುವಂತಹ ಸಂದರ್ಭದಲ್ಲಿ ಮಾಡಿ ತೋರಿಸ್ತೇವೆ ಅಂತ ಹೇಳುವಂತಹ ಸಂಕಲ್ಪವನ್ನ ಮಾಡಿಸುವುದಕ್ಕೋಸ್ಕರ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ, ಹೋಬಳಿ ಮಟ್ಟಗಳಲ್ಲಿ ಈ ದತ್ತ ಜಯಂತಿ ಉತ್ಸವಗಳನ್ನ, ಸಂಕೀರ್ತನ ಯಾತ್ರೆಗಳನ್ನ ಆಚರಿಸುವುದರ ಮುಖಾಂತರ ನೀನಾರು ಅವನಾರು ಅಂತ ಹೇಳುವಂಥದ್ದಲ್ಲ, ನಾವೆಲ್ಲ ಹಿಂದೂ ಅಂತ ಹೇಳುವಂತ ದೊಡ್ಡದಾಗಿರ್ತಕ್ಕಂಥ ಒಂದು ತತ್ವವನ್ನು ಅಳವಡಿಸಿಕೊಂಡು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ದತ್ತಪೀಠದ ಹೋರಾಟದಲ್ಲಿ ಹಿಂದೂ ಸಮಾಜದ ಆಶಯಗಳೇನಿದೆ, ಹಿಂದೂ ಸಮಾಜದ ಭಾವನೆಗಳೇನಿದೆ, ಅದರ ದಿಕ್ಸೂಚಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ನಾವಿವತ್ತು.